ಆಹಾ, ಎಂತ ಸ್ವೀಟ್ ವಾಯ್ಸು. ಯಾಕೆ ನಿಲ್ಲಿಸ್ಬಿಟ್ಟೆ? ಹಾಡು ಕೋಗಿಲೆ ಹಾಡು. ಎಲ್ಲೋ ಅದೃಶ್ಯ ಆಗ್ಬಿಟ್ಲಲ್ಲ. ಹೆಂಗಾದ್ರೂ ಮಾಡಿ ಈ ಮನೇಲಿ ಒಂದ್ ಪೋರ್ಷನ್ ಬಾಡಿಗೆಗೆ ತಗೊಂಡ್ಬಿಟ್ರೆ ಕಿವಿಗೂ ಹಿಂಪು, ದೇಹಕ್ಕೂ ತಂಪು. ಯಾರಿದ್ದೀರಾ ಮನೇಲಿ?
ಮನುಷ್ಯರಿದ್ದಾರೆ.
ನಮಸ್ಕಾರ ಸರ್.
ಏನಾಗಬೇಕಾಗಿತ್ತು?
ಮನೆ ಬಾಡಿಗೆಗೆ ಬೇಕಾಗಿತ್ತು.
ಎಷ್ಟು ಮನೆ ಬೇಕಾಗಿತ್ತು?
ಎಷ್ಟೇನ್ ಬಂತು ಸರ್? ಒಂದು ಪೋರ್ಷನ್ ಸಾಕು.
ಎಷ್ಟರಲ್ಲಿರ್ಬೇಕು?
ಎಷ್ಟಾದ್ರೂ ಪರವಾಗಿಲ್ಲ ಅನ್ಕೊಳ್ಳಿ.
ಮದುವೆ ಆಗಿದ್ಯಾ?
ಇನ್ನೂ ಆಗಿಲ್ಲ ಸರ್.
ಯಾಕಾಗಿಲ್ಲ?
ಯಾಕಾಗಿಲ್ಲ ಅಂತಂದ್ರೆ ಪ್ರೇಮಿಸಿ ಮದ್ವೆ ಆಗೋಣ ಅಂತ.
ಮದುವೆ ಆದ್ಮೇಲೆ ಪ್ರೇಮಿಸಬಹುದಲ್ಲ?
ಮದ್ವೆ ಆದ್ಮೇಲೆ ಪ್ರೇಮಿಸ್ಬೋದು, ಪ್ರೇಮಿಸೇ ಮದ್ವೆ ಆಗೋದಲ್ಲ.
ಯಾಕೆ ಪ್ರೇಮಿಸ್ಲಿಲ್ಲ?
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ ಸರ್, ಪ್ರೇಮಿಸ್ತಾ ಇದ್ರೆ ಹೇಗೆ?
ಸರಿ, ಹ್ಯಾಕ್ ಪ್ರೇಮಿಸ್ತೀರಾ?
ಯಾಕೆ ಪ್ರೇಮಿಸ್ತೀರ ಅಂದ್ರೆ ಎಲ್ರು ಮಾಮೂಲಿಯಾಗಿ ಪ್ರೇಮಿಸೋ ಹಾಗೆ.
ಅನುಭವ ಇದೆಯಾ?
ಅನುಭವ ಇಲ್ಲ ಸರ್.
ಯಾಕಿಲ್ಲ?
ಯಾಕಿಲ್ಲ ಅಂತಂದ್ರೆ ಸರ್, ನೀವೇನು ಹೊಟ್ಟೆಗೆ ಅನ್ನ ತಿಂತೀರಾ? ಅಲ್ಲ, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿ ನನ್ನ ಸಾಯಿಸ್ತಾ ಇದ್ದೀರಲ್ಲ.
ನಿಮ್ಗೆ ಸೈಟ್ ಇದೆಯಾ?
ಇದೆ ಸರ್, JP ನಗರದಲ್ಲಿ 40-60.
ಆ ಸೈಟ್ ಎಲ್ಲ ಕೇಳಿದ್ದು, I site ಎಲ್ಲ ಕಾಣತ್ತಾ?
ಮತ್ತೆ I site ಎಲ್ಲ ಕಾಣಿಸುತ್ತೆ ಸರ್.
ರಾತ್ರಿ ಹೊತ್ತು ಕಾಣತ್ತಾ?
ರಾತ್ರಿ ಹೊತ್ತು ಬ್ಯಾಟ್ರಿ ಹಾಕಿದ್ರೆ ಕಾಣಿಸುತ್ತೆ ಸರ್.
ಹಗಲೊತ್ತು ಬ್ಯಾಟ್ರಿ ಬೇಕಾ?
ಹಗಲೊತ್ತು ಯಾಕೆ ಸರ್ ಬ್ಯಾಟ್ರಿ?
ಎಲ್ಲ ಕಾಣತ್ತಾ?
ಎಲ್ಲ ಕಾಣಿಸುತ್ತೆ ಸರ್.
ಹಾಗಾದ್ರೆ ಈ ಮರ ಕಾಣತ್ತಾ?
ಕಾಣಿಸ್ತಾ ಇದೆಯಲ್ಲ ಸರ್, ತೆಂಗಿನ ಮರ ಉದ್ದೂದಕ್ ನಿಂತಿದೆ.
ಈ ಮೆಟ್ಲು ಕಾಣಿಸತ್ತಾ?
ಚೆನ್ನಾಗ್ ಕಾಣಿಸ್ತಾ ಇದೆಯಲ್ಲ ಸರ್.
ಗಾಳಿ ಕಾಣಿಸತ್ತಾ?
ಗಾಳಿ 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 ಅಯ್ಯಯ್ಯೋ, ಪ್ರಪಂಚದಲ್ಲಿ ಗಾಳಿ ಎಲ್ಲಾದ್ರೂ ಕಾಣಿಸುತ್ತೇನಪ್ಪ?
ಕಾಣಿಸತ್ತಾ? ಕಾಣಿಸತ್ತಾ? ಕಾಣಿಸತ್ತಾ?
ಗಾಳಿ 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 ಗಾಳಿ.
ವಾಣಿ, ಇವತ್ತಾಯ್ತು ಒಳ್ಳೆ ಬೋಣಿ. ನಾನು ಅಂಗಡಿಗೆ ಹೋಗಿ ಬರ್ತೀನಿ.
ಈ ಕೋಡ್ಗೊಂದು ಡಿ ಕೋಡ್ ಕಂಡಿಡ್ಕೊಂಡ್ ಬರ್ಲೇಬೇಕು. ಸದ್ಯ ಆ ಪ್ರಶ್ನೆಗಳ ರಾಜ ಇಲ್ವಲ್ಲ.
ಸೀತಾ,
ಬಂದೆ.
ಇಲ್ಲಿ ಸೀಟ್ ಏನಾಯ್ತು? ನಿನ್ನೆ ಕೇಳ್ತಾ ಇರೋದು, ಇಲ್ಲಿ ಸೀಟ್ ಏನಾಯ್ತು?
ನಂಗೇನ್ ಗೊತ್ತು, ಕಳ್ಳ ಏನಾದ್ರೂ ಹೊತ್ಕೊಂಡು ಹೋಗಿರ್ಬೋದು.
ಹೊರಗಡೆ ಇರೋ ಕಳ್ಳನ ಅಥವಾ ಮನೆ ಒಳಗಡೆ ಇರೋ ಕಳ್ಳಿನ?
ನೋಡಿ, ಕಳ್ಳಿ ಗಿಳ್ಳಿ ಅಂದ್ರೆ ನಂಗೆ ತುಂಬಾ ಕೋಪ ಬರುತ್ತೆ ಅಷ್ಟೇ. ಈ ಸೀಟ್ ನಂದು, ಅಲ್ಲಿ ನನ್ನನ್ ಬಿಟ್ಟು ಬೇರೆ ಯಾರು ಕೂತ್ಕೋಬಾರ್ದು, ಅದಕ್ಕೆ ಕಿತ್ತು ಮುಚ್ಚಿಟ್ಬಿಟ್ಟೆ.
ಆಯ್ತು, ಇನ್ಮೇಲೆ ನಿನ್ ಬಿಟ್ಟು ಬೇರೆ ಯಾರನ್ನೂ ಕೂರಿಸ್ಕೊಳಲ್ಲ. ದಯವಿಟ್ಟು ಸೀಟ್ ಕೊಡು.
ಕೊಡಲ್ಲ.
ಕೊಡು ಸೀತಾ, ಆಫೀಸ್ಗೆ ಹೊತ್ತಾಯ್ತು.
ಕೊಡಲ್ಲ ಅಂದ್ರೆ ಕೊಡಲ್ಲ.
ಏ ಸೀತಾ, ಏ ಸೀತಾ, ಸೀತಾ ಏನಾಯ್ತು?
ಏನೂ ಇಲ್ಲ ರೀ, ಸ್ವಲ್ಪ ತಲೆ ಸುತ್ತದಾಗಾಯ್ತಷ್ಟೇ.
ಬಾ, ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಬರೋಣ.
ಅದೆಲ್ಲ ಏನು ಬೇಡ ರೀ, ನನಗೆ ತಾಯಿಯಾಗಿ ಪ್ರಮೋಷನ್ ಸಿಗ್ತಾ ಇದೆ.
ಹೇ, ಹೌದಾ? ಏನ್ ತಗೋಬೇಕು?
ನಾನು ಪ್ರಾವಿಷನ್ ತಗೊಂಡ್ಬರ್ತೀನಿ, ನೀವು ಕಾಸ್ಮೆಟಿಕ್ ಕೌಂಟರ್ಗೆ ಹೋಗಿ ಟೂತ್ ಪೇಸ್ಟ್ ಬ್ರಷ್ ತಗೊಂಬನ್ನಿ.
ಹಾಯ್,
ಹಲೋ.
ಏನ್ ಸರ್ ಶಾಪಿಂಗ್ ಬಂದಿದ್ರಾ? ಶಾಪ್ಗೆ ಶಾಪಿಂಗ್ ಬರ್ದೆ ಇನ್ನೇನ್ ಜಾಗಿಂಗ್ ಮಾಡಕ್ ಯಾರಾದ್ರೂ ಬರ್ತಾರಾ? ಅಂದ್ಹಾಗೆ ನಿಮ್ ಸಿನ್ಸಿಯರ್ ಕ್ಯಾರೆಕ್ಟರ್ ಹೇಗೆ sir?
What do you mean?
ಅಯ್ಯೋ ಹೋಗೋರಂತೆ ಇರಿ ಸರ್, ಜೊತೆಲಿ ಮಾತಾಡೋಕ್ ಯಾರು ಇಲ್ದೆ ಬೋರ್ ಹೊಡ್ ಸಾಯ್ತಾ ಇದ್ದೀನಿ. ಫೇಸ್ ರೀಡಿಂಗ್ ಅಲ್ಲಿ ನಾನು ಎಕ್ಸ್ಪರ್ಟ್ ಗೊತ್ತಾ ನಿಮ್ಗೆ? ಅಫ್ಕೋರ್ಸ್ ನಾನ್ ಹೇಳ್ದೆ ನಿಮ್ಗೆ ಹೇಗ್ ಗೊತ್ತಾಗ್ಬೇಕು. ಯು ಸಿ, ನಿಮ್ ಮುಖದಲ್ಲಿ ಕೋಪ ಇದ್ರು ನಿಮ್ ಮನಸ್ಸು very soft. I right? Oh God, introduction ಆಗದೆ ಇನ್ವಾಲ್ವ್ ಆಗೋಗ್ತಿದ್ದೀನಲ್ಲ. By the by, I am Sudha.
I am Chandru.
May I help in your purchase?
No thanks.
ಏನ್ ಮೇಡಮ್ ತುಂಬಾ ಡಿಸ್ಕಸ್ ಮಾಡ್ತಿದ್ರಲ್ಲ?
ಏನೂ ಇಲ್ಲ, ನಾನು ನಮ್ಮ ಯಜಮಾನ್ರು ಹನಿಮೂನಿಗೆ ಬಂದಿದ್ವು. ಮಿಕ್ಸಿ ಕೊಂಡ್ಕೊಳ್ಳೋಣ ಅಂತ ನಾನು ಬೇಡ ಅಂತ ಅವರು, ಅದಕ್ಕೆ ನಾನೇ ತಗೊಂಡ್ ಬಂದ್ಬಿಟ್ಟೆ. ಅಯ್ಯೋ, ನಮ್ಮವ್ರು ಬರ್ತಿದ್ದಾರೆ, ಬಿಲ್ ಅವ್ರ ಹತ್ರನೇ ಕೊಟ್ಬಿಡಿ. ಹಾ,
ಆಯ್ತು,
ಎಷ್ಟಾಯ್ತು?
ಒಟ್ಟು 3075 ರೂಪಾಯಿ ಆಯ್ತು ಸರ್.
ಪೇಸ್ಟು ಟೂತ್ ಬ್ರಷ್ ಬೆಲೆ 3075 ರೂಪಾಯ.
ಈ ಮಿಕ್ಸಿನ ಸೇರಿಸಿ ಸರ್.
ಮಿಕ್ಸಿ ನಾ ತಗೊಂಡಿಲ್ಲ, ನನ್ನ ಹೆಂಡ್ತಿನ?
ನಿಮ್ ಹೆಂಡತಿ ತಗೊಂಡ್ರಲ್ಲ? ಹೌದು.
ಸೀತಾ, ಮಿಕ್ಸಿ ನೀ ತಗೊಂಡ್ಯಾ?
ಇಲ್ವಲ್ಲ, ನಾನ್ ತಗೊಂಡಿದ್ದು ಸುಮ್ನೆ ತಮಾಷೆ ಮಾಡಕ್ ಹಾಗೆ ಮಾಡ್ದೆ ಅಷ್ಟೇ. Don't think otherwise. ಯಾರಿವ್ರು? ನನ್ನ ಹೆಸರು ಸುಧಾ, ನಮಸ್ಕಾರ. ಇವ್ರು ನಿಮ್ಮ ಯಜಮಾನ್ರಾ? ಹೆಂಗಸರು ನೆರಳು ಕಂಡ್ರೇನೆ ಗುರ್ರನ್ನ ಇವ್ರ ಜೊತೆ ನೀವ್ ಅದ್ ಹ್ಯಾಕ್ ಸಂಸಾರ ಮಾಡ್ತಿದ್ದೀರೋ ಏನೋ. Anyway, nice meeting you. Okay, bye.
ಎಷ್ಟಾಯ್ತು?
ವಾಣಿ, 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 ನೀನ್ ಕೋಡಿ ಏನು ಅಂತ ಕಂಡಿಡಿದ್ಬಿಟ್ಟೆ. ಅಬ ಅಂತಂದ್ರೆ ನೀನು, ಜಬ ಅಂತಂದ್ರೆ ನನ್ನನ್ನ, ಟಬ ಅಂತಂದ್ರೆ ಪ್ರೀತಿಸ್ತಾ ಇದ್ದೀನಿ ಅಂತ ತಾನೇ. ವಾಣಿ, ನನ್ನ ಕೋಕಿಲ ವಾಣಿ, ನೀನು ಅಂತಂದ್ರೆ ನಂಗೆ ತುಂಬಾ ಇಷ್ಟ. ನೀನು ನನ್ನನ್ನು ಪ್ರೀತಿಸ್ತಾ ಇದೀಯ ಅಲ್ವಾ? ಇದ್ರಲ್ಲಿ ಏನು ಡೌಟ್ ಇಲ್ಲ ತಾನೇ? ಇದೇನ್ ಲವ್ ಟೆಲ್ಲಿಂಗ?
ಏನ್ ಮಿಸ್ಟರ್ ಕೆಳಗಡೆ ಬಿದ್ಬಿಟ್ರಾ?
ಏ ಇಲ್ಲ ಸರ್, ಪ್ರೇಮದಲ್ಲಿ ಬಿದ್ದೆ. ನಿಮ್ ಮಗಳನ್ನ ಪ್ರೇಮಿಸ್ತಾ ಇದ್ದೀನಿ ಸರ್. ನಿಮ್ ಮಗಳನ್ನ ಮದುವೆ ಮಾಡ್ಕೋತಾ ಇದ್ದೀನಿ ಸರ್.
ನನ್ ಮಗಳು ಪ್ರೇಮಿಸ್ತಾ ಇದ್ದಾಳ?
ಪ್ರೇಮಿಸ್ತಾ ಇದ್ದಾಳೆ ಸರ್.
ನಿಮ್ಗೆ ಯಾಕೆ ಗೊತ್ತು?
ಹೇಳಿದ್ಲು ಸರ್.
ಹೇಳಿದ್ಲಾ?
ಹೌದು ಸರ್.
ಬಾಯ್ ಬಿಟ್ಟು ಹೇಳಿದ್ಲಾ?
ಇನ್ನೇನ್ ಮೂಗ್ನಿಂದ ಹೇಳ್ತಾಳ?
ನಿಮ್ ಕಿವಿ ಯಾರ ಕೇಳಿದ್ರಾ?
ಇಲ್ಲ ಸರ್, ಮನಸ್ಸಿನ ಮೂಲಕ ಕೇಳಿದೆ ಸರ್.
ಆಗ ಹೇಳು ಮತ್ತೆ.
ಸರ್, ನಿಮ್ ಮಗಳು ನನ್ನನ್ನ ಪ್ರೇಮಿಸ್ತಾ ಇರೋದಕ್ಕೆ ಈ ರಂಗೋಲಿನೇ ಸಾಕ್ಷಿ.
ಇಷ್ಟಕ್ಕೂ ನೀನ್ ಹೇಳೋದೇನು? ನನ್ ಮಗಳನ್ನ ಮದುವೆ ಮಾಡ್ಕೊಳ್ತೀಯಾ?
ಬರೀ ಮದ್ವೆ ಏನ್ ಸರ್, ಶೋಭನಾನು ಮಾಡ್ಕೋತೀನಿ. ಎರಡಕ್ಕೂ ಈಗಲೇ ತಯಾರು.
ಸರಿ, ಹಾಗಾದ್ರೆ ನನ್ನ ಅಭ್ಯಂತರ ಏನಿಲ್ಲ.
ಅಯ್ಯಯ್ಯೋ, ನೀವೆಷ್ಟು ಒಳ್ಳೆಯವರು, ಆಶೀರ್ವಾದ ಮಾಡಿ ಮಾವ.
ನಿನ್ ಕರ್ಮ ಅನುಭವಿಸು.
ಶುಭ ಅಂತ ಹೇಳೋದ್ ಬಿಟ್ಟು ಕರ್ಮ ಅಂತ ಹೇಳ್ತಿದ್ದಾನಲ್ಲ, ಇವನಿಗೆ ಬಾಯಿ ಮಾತ್ರ ಅಲ್ಲ ತಲೆನೂ ಲೂಸು. ವಾಣಿ, ವಾಣಿ.
ಸೀತಾ, ಸೀತಾ. ಯಾರದು? ಮಂಜುಳಾ, ಜಾನಕಿ, ಸುಶೀಲಾ, ಆ ಚಿತ್ರ.
ಅಯ್ಯೋ ಅಯ್ಯೋ ಅಯ್ಯೋ, ಅಂದ್ರೆ ಇಷ್ಟೊಂದ್ ಜನ ಹೆಂಗಸರಿಗೆ ನಿಮ್ ಕಣ್ಣು ಮುಚ್ಚಿ ಚಕ್ಕಂದಾಡೋ ಸಲಿಗೆ ಇದೆಯಾ?
<laughs> ಹಾಗೆಲ್ಲ ಏನಿಲ್ಲ. ಇವ್ರ ಹೆಸರನ್ನೆಲ್ಲ ಹೇಳಿದ್ನಲ್ಲ, ಇವ್ರ ಸಿನಿಮಾದಲ್ಲಿ ಹಾಡ್ತಾರಲ್ಲ ಪ್ಲೇಬ್ಯಾಕ್ ಸಿಂಗರ್. ಸುಮ್ಮನೆ ನೀನ್ ಚುಡಾಯಿಸಿ ಕೇಳಿದೆ ಅಷ್ಟೇ. ನಿನ್ನ ಹೃದಯಕ್ಕೆ 1,000 ಚೂರಿ ಚುಚ್ಚಾಗಿರ್ಬೇಕಲ್ಲ.
ಇಂಥ ಮಾತನ್ನೆಲ್ಲ ತಮಾಷೆಗೂ ಹೇಳ್ಬೇಡಿ, ನನ್ ಕೈಲಿ ಸಹಿಸಕ್ಕಾಗಲ್ಲ.
ಎಲ್ಲಿ ನಮ್ ಕುಮಾರ್ ಕಂಠೀರವ ಏನ್ ಮಾಡ್ತಿದ್ದಾನೆ?
ತಂಗಿ ಬೇಕು ಅಂತ ಆಸೆಯಿಂದ ಅಳ್ತಾ ಇದ್ದಾನೆ.
ಆಸೆ ಅವನ್ಗ ನಿನ್ಗ? ಯಾರದು ನೋಡು.
ಯಾಕೆ ಹಾಗೆ ನಿಂತ್ಕೊಂಡ್ಬಿಟ್ಟೆ? ಒಳಗಡೆ ಬಾ ಅಂತ ಕರೆಯೋದಿಲ್ವಾ?
ಓಹೋ, ನೀವಾ? ನಿಮ್ ತಂಗಿ ಈ ಊರಲ್ಲೇ ಇದ್ದಾಳಂತ ನೆನಪಿಗೆ ಬಂತ? ಬನ್ನಿ.
ಏನ್ ಮಾಡೋದು, ಯಾವುದೇ ಕಾರಣಕ್ಕೂ ನಿನ್ನ ಕೆಟ್ಟ ದೃಷ್ಟಿ ನಮ್ ಸಂಸಾರದ ಮೇಲೆ ಬೀಳ್ಬಾರ್ದು ಅಂತ ನಿಮ್ ಹೆಂಡತಿ ಅಪ್ನೆ ಮಾಡ್ಬಿಟ್ಟಿದ್ಲು. ಈಗ ಬೇರೆ ವಿಧಿ ಇಲ್ದೆ ಹತ್ತಾರು ಕಡೆ ನಿಮ್ಮ ಅಡ್ರೆಸ್ ಹುಡುಕಿ ಬರ್ಲೇಬೇಕಾಯ್ತು.
ಕೂತ್ಕೊಳ್ಳಿ. ಏನ್ ವಿಷಯ?
ನಮ್ ತಂದೆ ತಾಯಿಗೆ ತುಂಬಾ ಹುಷಾರಿಲ್ವಂತೆ.
ಏನು, ಅಪ್ಪ ಅಮ್ಮಂಗ್ ಹುಷಾರಿಲ್ವಾ?
ಹೌದು ಸೀತಾ, ಅವರು ನಿನ್ನನ್ನ ತುಂಬಾ ಹಚ್ಕೊಂಡಿದ್ರು. ನೀನ್ ಮನೆ ಬಿಟ್ಟು ಬಂದ ಮೇಲೆ ಮಾನಸಿಕವಾಗಿ ಅವರು ತುಂಬಾ ಹಿಂಸೆ ಪಟ್ರಂತೆ. ಆ ಕೊರಗೆ ಅವರನ್ನು ತಿಂತಾ ಇದೆ. ಆಕಿದೆಲ್ಲ ಅವ್ರೀಗ ಮರ್ತು ಬಿಟ್ಟಿದ್ದಾರೆ. ಸೀತಾ, ನೀನು ಎಲ್ಲ ಮರ್ತು ಒಂದು ಸಲ ಅವರನ್ನ ನೋಡಕ್ ಬರ್ಬೇಕಂತೆ. ಅಮ್ಮ ಹತ್ಕೊಂಡು ಹೇಗಾದ್ರೂ ಮಾಡಿ ಸೀತಾನ ಮನೆ ಕರ್ಕೊಂಡ್ ಬಾ ಅಂತ ನನಗ್ ಫೋನ್ ಮಾಡಿದ್ರು ಸೀತಾ.
ಸೀತಾ, ಹಿರಿಯರ್ ಮನಸ್ಸನ್ನ ನೋಯಿಸೋದು ಒಳ್ಳೇದಲ್ಲ. ನೀನ್ ಈಗಲೇ ಹೊರಡು.
ಏನಂದ್ರೆ ನೀವು ಬನ್ನಿ.
ನನ್ಗೆ ಆಫೀಸಲ್ಲಿ ತುಂಬಾ ಕೆಲಸ ಇದೆ, ನೀನ್ ಹೊರಡು, ನಾನು ಆಮೇಲೆ ಬರ್ತೇನೆ.
ನಾನೊಬ್ಳೆ ಮಗುನ್ ಕರ್ಕೊಂಡು ಹೇಗ್ ಹೋಗ್ಲಿ?
ಜೊತೆಲ್ ನಾನಿದ್ದೀನಲ್ಲ, ನಿಮ್ ಯಜಮಾನ್ರು ಎಲ್ಲೂ ಓಡೋಗಲ್ಲ. ಹಾ, ಕಾರಿಗೆ ಪೆಟ್ರೋಲ್ ತುಂಬಿಸ್ಕೊಂಡ್ ಬರ್ತೀನಿ, ನೀನ್ ರೆಡಿ ಆಗು.
ಏನು ಅಂದ್ರೆ ನಿಮ್ಮೊಬ್ರನ್ನ ಬಿಟ್ಟು ಹೋಗಕ್ಕೆ ನಂಗೆ ತುಂಬಾ ಭಯ ಆಗುತ್ತೆ ರೀ. ಎಲ್ಲ ಸಾಮಾನು ಕೈಗೆ ತೆಕ್ಕೊಟ್ರು ಸೀತಾ ಅದೆಲ್ಲಿ ಇದೆಲ್ಲಿ ಅಂತ ಕೇಳ್ತಾ ಇರ್ತೀರಾ. ಇನ್ ನೀವೊಬ್ರೇ ಇದ್ರೆ ಅದೇನ್ ತಿಂತೀರೋ ಏನ್ ಮಾಡ್ತೀರೋ.
ನನ್ಗೇನೂ ಆಗಲ್ಲ, ನೀ ಧೈರ್ಯವಾಗಿ ಹೋಗ್ಬಾ.
ಸೀತಾ ರೆಡಿನಾ?
ಬಂದೆ ಅಕ್ಕ, ಬಾರೋ. ನೋಡಿ, ಹೊತ್ತೊತ್ತಿಗೆ ಸರಿಯಾಗಿ ತಿಂಡಿ ಊಟ ಎಲ್ಲ ಮಾಡ್ಬೇಕು. ಖಾರ ಜಾಸ್ತಿ ತಿನ್ನಕ್ ಹೋಗ್ಬೇಡಿ, ತುಪ್ಪ ಅಂತೂ ನೋಡಕ್ಕೆ ಹೋಗ್ಬೇಡಿ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬಿಡುತ್ತೆ.
ಓಕೆ.
ಟಾಟಾ.
ಹ್ಮ್.